ವಿಚಾರಣೆ ನಡೆಸಬೇಕು ಅಂತ ನಾನು ಹೇಳಿದೆ. ಆ ವಿಚಾರಣೆ ಮಾಡದೆ ಯಾವ ಶಿಕ್ಷೆಯನ್ನು ಕೊಡುವ ಹಾಗಿಲ್ಲ. ಅದನ್ನೇ ನಾನು ಹೇಳಿದೆ ಪ್ರಿನ್ಸಿಪಲ್ಸ್ ಆಫ್ ನ್ಯಾಚುರಲ್ ಜಸ್ಟಿಸ್ನಲ್ಲಿ, here the other side ಅಂತಂದ್ಬಿಟ್ಟು. ಅಂತಂದ್ರೆ ಆರೋಪಿತ ನೌಕರನು ಏನು ಹೇಳ್ತಾನೆ ಮೊದಲು ಕೇಳು, ಅಂದರೆ ವಿಚಾರಣೆ ಮಾಡುವಂತ ಅಷ್ಟೇ ಅರ್ಥ ಅದರ ಅರ್ಥ. ಆ ವಿಚಾರಣೆ ಮಾಡಲಿಕ್ಕೆ ಶಿಸ್ತು ಪ್ರಾಧಿಕಾರಿಯೇ ಇಷ್ಟಪಟ್ಟರೆ ವಿಚಾರಣೆ ಮಾಡಬಹುದು, ಅಥವಾ ಮತ್ತೊಬ್ಬ ಅಧಿಕಾರಿಯನ್ನ ವಿಚಾರಣಾಧಿಕಾರಿಯನ್ನಾಗಿ ನೇಮಕ ಮಾಡಬಹುದು. ಆ ವಿಚಾರಣಾಧಿಕಾರಿ ಅದೇ ಇಲಾಖೆಯ ಅಧಿಕಾರಿಯಾಗಿರಬಹುದು ಅಥವಾ ಮತ್ತೊಂದು ಇಲಾಖೆಯ ಅಧಿಕಾರಿನೂ ಆಗಿರಬಹುದು. ರೈಟ್. ಹಾಗೆ ಒಂದು 3-4 ನಿಯಮಗಳ ಅಡಿಯಲ್ಲಿ ವಿಚಾರಣೆ ಮಾಡಲಿಕ್ಕೆ ಈ ನಿಯಮಗಳಲ್ಲಿ ಅವಕಾಶ ಇದೆ. ಅದರಲ್ಲಿ ಮೊದಲನೆಯದಾಗಿ ನಿಯಮ 12, ಲಘು ದಂಡನೆಗಳನ್ನು ವಿಧಿಸೋಣ ಅನ್ನುವ ಅಭಿಪ್ರಾಯ ಶಿಸ್ತು ಪ್ರಾಧಿಕಾರಿಗೆ ಬಂದರೆ ನಿಯಮ 12ರ ಪ್ರಕಾರ ಚಾರ್ಜ್ ಶೀಟನ್ನು ತಯಾರು ಮಾಡಿ ಸರ್ಕಾರಿ ನೌಕರನಿಗೆ ಕೊಡಬೇಕು. 15 ದಿನದ ಒಳಗಾಗಿ ಸೂಕ್ತ ಸಮಜಾಯಿಷಿಯನ್ನು ಅಥವಾ ಹೇಳಿಕೆಯನ್ನು ಸಲ್ಲಿಸಲು ಅವಕಾಶ ನೀಡಿ. ಅಷ್ಟೇ. ಚಾರ್ಜ್ ಶೀಟ್ ನೇರವಾಗಿ ನೌಕರನಿಗೆ ಶಿಸ್ತು ಪ್ರಾಧಿಕಾರಿ ಕೊಡೋದು. 15 ದಿನ ಸಮಯ ಕೊಡಬೇಕು. ಆ ಆರೋಪಗಳ ಮೇಲೆ ಆರೋಪಿತ ನೌಕರ ತನ್ನ ಸಮಜಾಯಿಷಿಯನ್ನು ನೀಡ್ತಾನೆ. ರೈಟ್. ಅಧಿಕಾರಿ ಪರಿಶೀಲನೆ ಮಾಡ್ತಾರೆ. ಹೌದು, ಇವನು ಹೇಳಿರೋದು ಸಮಂಜಸವಾಗಿದೆ ಅಂತಂದ್ರೆ ಎಂಕ್ವೈರಿ ಅವಶ್ಯಕತೆ ಇಲ್ಲ ಅಂತ ಆ ಹಂತದಲ್ಲಿಯೇ ಶಿಸ್ತು ಪ್ರಾಧಿಕಾರಿ ವಿಚಾರಣೆಯನ್ನು ಕೈಬಿಡಬಹುದು. ಅಥವಾ ಇಲ್ಲ, ಇವನ ಸಮಜಾಯಿಷಿಯನ್ನು ಒಪ್ಪಲು ಸಾಧ್ಯವಿಲ್ಲ ಅಂತ ಅಂದ್ರೆ the contention expressed by the AGO is not acceptable, not satisfactory ಅಂತ ಆದೇಶ ಮಾಡಿ, yes, his next 2 increments or 3 increments are withheld ಅಂತ ಆದೇಶ ಮಾಡು. ಅಂತಂದ್ರೆ ನಿಯಮ 12 ಸಮರಿ ಎಂಕ್ವೈರಿ ಅಂತಂದ್ರೆ ಸಂಕ್ಷಿಪ್ತ ವಿಚಾರಣೆ, ಅಂತಂದ್ರೆ ಮೌಖಿಕ ವಿಚಾರಣೆ ಇಲ್ಲವೇ ಇಲ್ಲ. No face to face enquiry, only paper. Notice ಕೊಡು, ಅವನಿಂದ ಸಮಜಾಯಿಷಿ ತಗೋ, ಅವನು ಕೊಟ್ಟಂತ ಸಮಜಾಯಿಷಿ ತೃಪ್ತಿಕರವಾಗಿದೆ, ಸಮಾಧಾನಕರವಾಗಿದೆ ಅಂತ ಅಂದ್ರೆ ಕೈ ಬಿಡೋದು, ಇಲ್ಲ ಆರೋಪಗಳು ಇವನು ಕೊಟ್ಟಿರುವತಕ್ಕಂಥ ಸಮಜಾಯಿಷಿ ಒಪ್ಪಲು ಸಾಧ್ಯವಿಲ್ಲ ಅಂತ ಅಂದ್ರೆ ತಿರಸ್ಕರಿಸಿ ಶಿಕ್ಷೆಗಳನ್ನು ವಿಧಿಸಬಹುದು. ಎಲ್ಲ ಪೇಪರ್ ವರ್ಕ್, ಮುಖಾಮುಖಿ ವಿಚಾರಣೆ ಇಲ್ಲ ನಿಯಮ 12ರ ಅಡಿಯಲ್ಲಿ. ಅಂದ್ರೆ ಬೇಗ ವಿಚಾರಣೆ ಮುಗಿದೋಗ್ಬಿಡುತ್ತೆ, ಶೀಘ್ರ ಶಿಕ್ಷೆ ಆರೋಪಿತ ನೌಕರನಿಗೆ ಪ್ರಾಪ್ತವಾಗ. ಬಟ್ ಲಘು ದಂಡನೆಗಳು ಮಾತ್ರವೇ ನೀಡಬೇಕು. One or more of the following minor penalties, ಒಂದು ಅಥವಾ ಎರಡು ಅಥವಾ ಮೂರು ಲಘು ದಂಡನೆಗಳು ಮಾತ್ರ. ನಿಯಮ 12ರಲ್ಲಿ ವಿಚಾರಣೆ ಕೈಗೊಂಡ್ರೆ ಬಹುಬೇಗ ಪ್ರಕರಣ ಮುಕ್ತಾಯ ಆಗುತ್ತೆ, ಲಘು ದಂಡನೆಗಳು ಮಾತ್ರ ವಿಧಿಸಲಿಕ್ಕೆ ಅವಕಾಶ ಇದೆ ಅನ್ನುವ. ರೈಟ್, ನಾವು ನೆಕ್ಸ್ಟ್ ಅದು ಒಂದು. ನಿಯಮ 11, ಅದು ಫೇಸ್ ಟು ಫೇಸ್ ಸುದೀರ್ಘ ವಿಚಾರಣೆ, ಸೂಕ್ಷ್ಮಾತಿ ಸೂಕ್ಷ್ಮವಾಗಿ ಆ ವಿಚಾರಣೆಯನ್ನು ನಡೆಸಬೇಕು. ಆ ವಿಚಾರಣೆಯಲ್ಲಿ ಆರೋಪಗಳು ಸಾಬೀತಾಗಿದೆ ಅಂತಂದ್ರೆ ಲಘು ದಂಡನೆಗಳನ್ನಾದರೂ ವಿಧಿಸಬಹುದು, ಕಠಿಣ ದಂಡನೆಗಳನ್ನಾದರೂ ವಿಧಿಸಬಹುದು. ನಿಯಮ 11 ಅಂದ್ರೆ ಹಾಗೇನೆ. ಕಠಿಣ ದಂಡನೆಗಳನ್ನು ವಿಧಿಸೋಣ ಅನ್ನೋ ಉದ್ದೇಶ ಇತ್ತು ಅಂತಂದ್ರೆ ಎಸ್, ಅಪಾಯಿಂಟಿಂಗ್ ಅಥಾರಿಟಿ ಚಾರ್ಜ್ ಶೀಟ್ ಅನ್ನು ತಯಾರು ಮಾಡ್ತಾರೆ, ಅವರೇ ನೌಕರನಿಗೆ ಸರ್ವ್ ಮಾಡಬೇಕು. ಒಂದು 15 ದಿನ ಸಮಯಾವಕಾಶ ಕೊಡಬೇಕು ಅವನ ಸಮಜಾಯಿಷಿಯನ್ನು ಕೊಡಲಿಕ್ಕೆ. ಸಮಜಾಯಿಷಿ ಬಂದ ಮೇಲೆ ಶಿಸ್ತು ಪ್ರಾಧಿಕಾರಿ ಆಮೂಲಾಗ್ರವಾಗಿ ಪರಿಶೀಲನೆ ಮಾಡಿ ಈ ಹಂತದಲ್ಲೇ ಆರೋಪಗಳನ್ನು ಕೈಬಿಡೋದ ಅಥವಾ ವಿಚಾರಣೆಯನ್ನು ಮುಂದುವರಿಸೋದ ಅಂತ ಅಂದ್ಬಿಟ್ಟು ಶಿಸ್ತು ಪ್ರಾಧಿಕಾರಿ ತೀರ್ಮಾನ ತಗೋಬೇಕು. ರೈಟ್, ವಿಚಾರಣೆಯನ್ನು ಮುಂದುವರಿಸೋಣ, ಅವನ ಅಹವಾಲನ್ನು ಒಪ್ಪಲು ಸಾಧ್ಯವಿಲ್ಲ ಅಂತಂದ್ರೆ his contention is not accepted, hence ordered enquiry. Shri X is appointed enquiry officer and Shri B is appointed presenting officer, and they are directed to submit the report within 6 months or 7 months or 1 year ಅಂತ ಆರ್ಡರ್ ಮಾಡೇ ಬಿಡ್ತಾರೆ. ರೈಟ್, ವಿಚಾರಣಾಧಿಕಾರಿಗೆ ಹೋಗುತ್ತೆ, ಮಂಡನಾಧಿಕಾರಿಗೂ ಆ ಆದೇಶ ಹೋಗುತ್ತೆ. ಆಗ ಇಬ್ಬರು ವಿಚಾರಣಾಧಿಕಾರಿ ಮಂಡನಾಧಿಕಾರಿ ಇಬ್ಬರು ಹೋಗಬೇಕು. ಆ ಇಲಾಖಾ ಮುಖ್ಯಸ್ಥರ ಹತ್ರ ಸೂಕ್ತ ದಾಖಲೆಗಳನ್ನೆಲ್ಲ ತೆಗೆದುಕೊಂಡು ಬರಬೇಕು. ಮಂಡನಾಧಿಕಾರಿಯ ಬಳಿ ಒರಿಜಿನಲ್ ಫೈಲ್ ಇರುತ್ತೆ, ವಿಚಾರಣಾಧಿಕಾರಿಗೆ copies of the documents, copies of their appointment order, charge sheet, reply ಅಷ್ಟು ಮಾತ್ರ ಇರುತ್ತೆ ಅಷ್ಟೆ. ಕಾಪೀಸ್ ಮನ್ನಣಾಧಿಕಾರಿ ಹತ್ರ ಒರಿಜಿನಲ್ ಫೈಲೇ ಇರುತ್ತೆ. ಸೊ ರೈಟ್, ಅವರು ವಿಚಾರಣೆ ಮಾಡ್ತಾರೆ, ಸುದೀರ್ಘವಾಗಿ ನಡೆಯುತ್ತೆ, ಬಹಳ ಪ್ರೋಸೆಸ್. ನಿಯಮ 11ರಲ್ಲಿ 23 ಉಪನಿಯಮಗಳಿದ್ದಾವೆ. Long process, long process. 1 ವರ್ಷ, 2 ವರ್ಷ, 5 ವರ್ಷ, 6 ವರ್ಷ, 11 ವರ್ಷದವರೆಗೂ ಎಳ್ಕೊಂಡೋಗಿದೆ ಕೆಲವು ವಿಚಾರಣೆಗಳು. ಕಾರಣ ಅದರಲ್ಲಿ ಪ್ರೋಸೆಸ್ ಹಂಗಿದೆ. ನಿಯಮ 11ರ ಅಡಿಯಲ್ಲಿ 23 ಉಪನಿಯಮಗಳು ಬರುತ್ತೆ. ಸಾಲದು ಎಂಬಂತೆ ಹಲವಾರು ಕೋರ್ಟು ತೀರ್ಪುಗಳನ್ನು, ಸರ್ಕಾರಿ ಆದೇಶಗಳನ್ನು, ಸುತ್ತೋಲೆಗಳಲ್ಲಿರತಕ್ಕಂಥ ಸೂಚನೆಗಳನ್ನು ಪಾಲಿಸಿ ವಿಚಾರಣೆ ಮಾಡಬೇಕು. ರೈಟ್, ನೆಕ್ಸ್ಟ್ ಅದು ನಿಯಮ 11. ನಿಯಮ 11ರ ಪ್ರಕಾರ ವಿಚಾರಣೆಯನ್ನು ಮುಗಿಸ್ತಾರೆ. ಅದು ಸುದೀರ್ಘ ವಿಚಾರಣೆ, ಸೂಕ್ಷ್ಮಾತಿ ಸೂಕ್ಷ್ಮವಾದಂಥ ವಿಚಾರಣೆ, ಪಕ್ಕಾ ಪಕ್ಕಾ ನಿಯಮಗಳನ್ನು ಕೋರ್ಟ್ ಆದೇಶಗಳ ಪಾಲನೆ ಮಾಡಿಯೇ ವಿಚಾರಣೆ ಮಾಡಬೇಕು. ಈ ರೀತಿಯ ನಿಯಮ 11ರ ವಿಚಾರಣೆಯಲ್ಲಿ ಆರೋಪಿತ ನೌಕರನಿಗೆ ಒಂದು ಅವಕಾಶ ಇರುತ್ತೆ. ಏನು? ತನ್ನನ್ನು ತಾನು ತನ್ನ ಪರವಾಗಿ ವಾದ ಮಂಡಿಸಲಿಕ್ಕೆ ಒಬ್ಬ ಸರ್ಕಾರಿ ನೌಕರನ, ನಿವೃತ್ತ ನೌಕರನನ್ನ ರಕ್ಷಣಾ ಸಹಾಯಕರನ್ನಾಗಿ ನೇಮಕ ಮಾಡಿಕೊಳ್ಳಬಹುದು. ಅದೊಂದು ಅವಕಾಶ ಇದೆ. ರೈಟ್, ಅದರ ಬಗ್ಗೆ ಮುಂದಿನ ಅವಧಿಯಲ್ಲಿ ನಾವು ತಿಳಿದುಕೊಳ್ಳೋಣ. ನೆಕ್ಸ್ಟ್ ನಿಯಮ 13, ಅದನ್ನು ಸಹ ವಿಚಾರಣೆಗೆ ಸಂಬಂಧಪಟ್ಟಂತಹದ್ದೇ. ನಾನು ಆಗಲೇ ಹೇಳಿದೆ, ವಿಚಾರಣೆ ಅಂತಂದ್ರೆ ನಿಯಮ 11. ಲಘು ಮತ್ತು ಕಠಿಣ ದಂಡನೆಗಳು ಯಾವುದನ್ನಾದರೂ ವಿಧಿಸಬಹುದು ಆರೋಪಗಳು ಸಾಬೀತಾಗಿದೆ ಅಂತಂದ್ರೆ, ಅದು ಒಂದು. ನಿಯಮ 12 ಸಮ್ಮರಿ ಎಂಕ್ವೈರಿ ಅಂದ್ರೆ ಸಂಕ್ಷಿಪ್ತ ವಿಚಾರಣೆ, ಅಂದ್ರೆ ಮುಖಾಮುಖಿ ಇಲ್ಲ, ಚಾರ್ಜ್ ಶೀಟ್ ಕೊಡೋದು, ಅವನ ಅಹವಾಲನ್ನು ತೆಗೆದುಕೊಳ್ಳೋದು, ಆರೋಪಗಳು ಸಾಬೀತು ಅಂದ್ರೆ ಅವನ ಸಮಜಾಯಿಷಿ ಒಪ್ಪಲು ಸಾಧ್ಯವಿಲ್ಲ ಅಂತ ಅಂದ್ರೆ ಲಘು ದಂಡನೆಗಳಲ್ಲಿ ಯಾವುದಾದ್ರೂ ಒಂದೋ ಎರಡನ್ನು ವಿಧಿಸುವಂತಹದ್ದು. ರೈಟ್, ಇನ್ನೊಂದಿದೆ ನಿಯಮ 13. ನಿಯಮ 13 ಜಂಟಿ ವಿಚಾರಣೆ. ಆಗಲೇ ಹೇಳಿ, ಪ್ರಕರಣ ಒಂದೇ, ಇಬ್ಬರು ಮೂವರು ನೌಕರರು ಒಂದೇ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಅಂದರೆ ಜಂಟಿಯಾಗಿ ವಿಚಾರಣೆ ಮಾಡೋದು, ಅದು 13. 14 ಇನ್ನೊಂದು ನಿಯಮ, ಅದು ವಿಚಾರಣೆ, ಮತ್ತದು ವಿಚಾರಣೆ ಇಲ್ಲ.
ರಾಷ್ಟ್ರದ ಹಿತಾಸಕ್ತಿಗೆ ಧಕ್ಕೆ ಉಂಟಾಗಿದೆ ಅಂತ ಗವರ್ನರ್ಗೆ ಅನಿಸಿದರೆ ವಿಚಾರಣೆಯನ್ನ ಕೈಬಿಟ್ಟು ನೇರವಾಗಿ ಅಂಥ ನೌಕರನಿಗೆ ಶಿಕ್ಷೆಯನ್ನ ವಿಧಿಸಬಹುದು. ನೆಕ್ಸ್ಟ್, ಆರೋಪಿತ ನೌಕರ ವಿಚಾರಣೆಯಲ್ಲಿ ಭಾಗವಹಿಸ್ತಾ ಇಲ್ಲ, ಯಾವ ನೋಟಿಸನ್ನು ಸ್ವೀಕರಿಸ್ತಾ ಇಲ್ಲ, ವಿಚಾರಣಾಧಿಕಾರಿಗೆ ಸಾಕ್ಷಿಗಳಿಗೆ ಬೆದರಿಕೆ ಒಡ್ತಾ ಇದ್ದಾನೆ. It is impracticable to conduct the enquiry, enquiry ನಡೆಸಲು ಸಾಧ್ಯವೇ ಇಲ್ಲ ಅಂತ ವಿಚಾರಣಾಧಿಕಾರಿ ವರದಿ ಮಾಡಿದರೆ ಅದನ್ನು ತೆಗೆದುಕೊಂಡು ವಿಚಾರಣೆಯನ್ನು ಅಲ್ಲಿಗೆ ಕೈಬಿಟ್ಟು ಶಿಕ್ಷೆಗಳನ್ನು ವಿಧಿಸಬಹುದು. ಈ ರೀತಿಯಾಗಿ ಅದು ಅಲ್ಲಿ ವಿಚಾರಣೆನೇ ಇಲ್ಲ ಅದು, ಬಟ್ ಶಿಕ್ಷೆ. ಅದನ್ನು ಸ್ಪೆಷಲ್ ಪ್ರೊಸೀಜರ್ ಅಂತ ಕರೀತಾರೆ. ವಿಶೇಷ ಸನ್ನಿವೇಶಗಳಲ್ಲಿ ವಿಚಾರಣೆ ಇಲ್ಲದೆ, ಮಾಡದೆ ಅಥವಾ ಕೈಬಿಟ್ಟು ಶಿಕ್ಷೆಗಳನ್ನು ಕೊಡುವುದು ಅಂತ. ಸಾಮಾನ್ಯವಾಗಿ ಅದು ಕಠಿಣ ಶಿಕ್ಷೆಗಳನ್ನೇ ವಿಧಿಸ್ತಾರೆ ಸ್ಪೆಷಲ್ ಪ್ರೊಸೀಜರ್ನಲ್ಲಿ ಸಾಮಾನ್ಯವಾಗಿ. ಇನ್ನೊಂದು ಇದರಲ್ಲಿ ಏನಪ್ಪಾ ಅಂತಂದ್ರೆ, ಕರ್ತವ್ಯದ ಸ್ಥಳದಲ್ಲಿ ಅಂದ್ರೆ ಆಫೀಸುಗಳಲ್ಲಿ ಮಹಿಳಾ ನೌಕರರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತ ಅಂದರೆ ಅದಕ್ಕೆ ಈ CCA ಪ್ರಕಾರ ವಿಚಾರಣೆ ಇಲ್ಲ. ನೊಂದ ಮಹಿಳೆ ಪ್ರತಿ ಜಿಲ್ಲೆಯಲ್ಲೂ ಸಹ ಮಹಿಳೆಯರ ಒಂದು ಅಸೋಸಿಯೇಷನ್ ಇರುತ್ತೆ, ಅವರಲ್ಲಿ ಅರ್ಜಿ ಸಲ್ಲಿಸಬೇಕು. ಅವರು ಅವರದೇ ಆದಂಥ ರೀತಿಯಲ್ಲಿ ವಿಚಾರಣೆಯನ್ನು ನಡೆಸಿ ಆ ವಿಚಾರಣಾ ವರದಿಯನ್ನು ನೇರವಾಗಿ ನೇಮಕಾತಿ ಪ್ರಾಧಿಕಾರಕ್ಕೆ ಸಲ್ಲಿಸ್ತಾರೆ. ಆ ನೇಮಕಾತಿ ಪ್ರಾಧಿಕಾರ ಅದನ್ನು ಆಮೂಲಾಗ್ರವಾಗಿ ಓದಿ ಇದು ನಿಯಮಬದ್ಧವಾಗಿ ನಡೆದಿರತಕ್ಕಂಥ ವಿಚಾರಣೆಯೇ ಅಂತ ಭಾವಿಸಿ ಅಂತ ನೌಕರನಿಗೆ ದಂಡನೆಗಳನ್ನು ವಿಧಿಸಬಹುದು. 14A Lokayukta, 14B ಈ sexual harassment in work place on woman ಅನ್ನೋದು 14B ಇಷ್ಟೊತ್ತು ಹೇಳಿದ್ದು. 14A ಅಂತಂದ್ರೆ ಅದು ಲೋಕಾಯುಕ್ತ ಪ್ರಕರಣ. ಲೋಕಾಯುಕ್ತ ಕಾಯ್ದೆ 84ರಿಂದ ಜಾರಿಗೆ ಬಂದಿದೆ. ಅದು ನಾಳೆ ವಿವರವಾಗಿ ಹೇಳ್ತೀನಿ. ಇನ್ವೆಸ್ಟಿಗೇಟ್ ಮಾಡುತ್ತೆ ಲೋಕಾಯುಕ್ತ, ಜೊತೆಗೆ ಎಂಕ್ವೈರಿನೂ ಮಾಡುತ್ತೆ ಲೋಕಾಯುಕ್ತ. ಇನ್ವೆಸ್ಟಿಗೇಷನ್ ಅಂದ್ರೆ ತನಿಖೆ ಮಾಡಿ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸುತ್ತೆ. ಆ ವರದಿಯನ್ನು ಪರಿಶೀಲನೆ ಮಾಡಿ ಸರ್ಕಾರ ಸಣ್ಣ ಪ್ರಮಾಣದ ಶಿಕ್ಷೆಗಳನ್ನು ನೀಡುವಂಥ ಪ್ರಕರಣಗಳಾದರೆ ಇಲಾಖಾ ಅಧಿಕಾರಿಗಳಿಗೆ ವಿಚಾರಣೆ ಮಾಡಲಿಕ್ಕೆ ಸರ್ಕಾರ ನಿರ್ದೇಶನ ನೀಡುತ್ತೆ. ಕಠಿಣ ದಂಡನೆಗಳನ್ನು ವಿಧಿಸತಕ್ಕಂಥ ಪ್ರಕರಣಗಳು ಆದರೆ ವಿಚಾರಣೆ ಮಾಡಲಿಕ್ಕೆ ಲೋಕಾಯುಕ್ತಗೆ ಆರ್ಡರ್ ಮಾಡುತ್ತೆ, ಅಂದರೆ ರಿಕ್ವೆಸ್ಟ್ ಮಾಡುತ್ತೆ. ಆಗ ಲೋಕಾಯುಕ್ತ ಅವರೇ ಚಾರ್ಜ್ ಶೀಟ್ ತಯಾರು ಮಾಡಿ, ಅವರೇ ಎಂಕ್ವೈರಿ ಮಾಡಿ, ಎಂಕ್ವೈರಿ ರಿಪೋರ್ಟನ್ನು ದಂಡನೆಗಳನ್ನು ಸೂಚಿಸಿ ಮುಂದಿನ ತೀರ್ಮಾನಕ್ಕೆ, ಅಂದರೆ ಶಿಕ್ಷೆಗಳು ಕೊಡುವ ಸಲುವಾಗಿ ಸರ್ಕಾರಕ್ಕೆ ವಾಪಸ್ ಕೊಡುತ್ತೆ. ಅಂದರೆ ಲೋಕಾಯುಕ್ತ ತನಿಖೆಯನ್ನು ಮಾಡುತ್ತೆ, ವಿಚಾರಣೆಯನ್ನು ಮಾಡುತ್ತೆ, ಚಾರ್ಜ್ ಶೀಟನ್ನು ತಯಾರಿಸುತ್ತೆ, ಮತ್ತೆ ಶಿಕ್ಷೆಗಳ ಸ್ವರೂಪವನ್ನು ರೆಕಮೆಂಡ್ ಮಾಡುದು. ಅಂತಿಮ ತೀರ್ಮಾನ ಸರ್ಕಾರಕ್ಕೆ ಬಿಟ್ಟದ್ದು. ಅದರ ಬಗ್ಗೆ ಇನ್ನೊಂದು ಸ್ವಲ್ಪ ವಿವರ ಮುಂದಿನ ಅಧಿವೇಶನದಲ್ಲಿ ತಿಳಿದುಕೊಳ್ಳೋಣ. ನೆಕ್ಸ್ಟ್, ಇಷ್ಟೂ ಸಹ ವಿಚಾರಣೆಗೆ ಸಂಬಂಧಪಟ್ಟಂಥ ನಿಯಮಗಳು. ಇನ್ನೊಂದಷ್ಟು ವಿವರವಾಗಿ ಮುಂದೆ ನಾವು ತಿಳಿದುಕೊಳ್ಳೋಣ. ನೆಕ್ಸ್ಟ್, ಇಲ್ಲಿ CCA ಪ್ರಕಾರ ಆದರೆ ನಾನು ಎಷ್ಟೊತ್ತು ಹೇಳಿದೆ, ನಿಯಮ 8ರಲ್ಲಿ ಒಂದು 10 ದಂಡನೆಗಳು ಇದ್ದಾವೆ ಅಂತ. ಇದನ್ನು ಡಿಪಾರ್ಟ್ಮೆಂಟಲ್ ಎಂಕ್ವೈರಿ, ಅದಕ್ಕೆ ಇನ್ನೊಂದು ಪದ ಇದೆ ಡೊಮೆಸ್ಟಿಕ್ ಎಂಕ್ವೈರಿ. ಈ ಡೊಮೆಸ್ಟಿಕ್ ಎಂಕ್ವೈರಿ ಅಂತಂದ್ರೆ ಅಧಿಕಾರಿಗಳು ನೌಕರರ ಮಧ್ಯದಲ್ಲಿ ನಡೆಯತಕ್ಕಂಥ ವಿಚಾರಣೆ. ಇಲ್ಲಿ ಬೇರೆ ಯಾರಿಗೂ ಪ್ರವೇಶ ಇಲ್ಲ. ವಿಚಾರಣಾ ಸಂದರ್ಭದಲ್ಲಿ ವಿಚಾರಣಾಧಿಕಾರಿ, ಮನನಾಧಿಕಾರಿ, ಆರೋಪಿತ ನೌಕರ, ಆರೋಪಿತ ನೌಕರನ ಪರವಾಗಿ ಬಂದಂಥ ರಕ್ಷಣಾ ಸಹಾಯಕ ಮತ್ತು ಆ ಕಡೆ ಈ ಕಡೆ ಸಾಕ್ಷಿಗಳು, ಒಬ್ಬ ಟೈಪಿಸ್ಟ್, ಇಷ್ಟೇ, ಬೇರೆ ಯಾರಿಗೂ ಪ್ರವೇಶವಿಲ್ಲ. ಅದು ಕುಟುಂಬ ಜಗಳ ಇದ್ದಂಗೆ ಅವರವರೇ ಬಗೆಹರಿಸ್ಕೊಳ್ತಾರೆ, ಅವರವರೇ ವಿಚಾರಣೆ ಮಾಡಿಕೊಂಡು ತೀರ್ಮಾನ ಮಾಡಿಕೊಳ್ಳಿ ಅಂತ. ಸ್ವಲ್ಪ ಕ್ಲೋಸ್ಡ್ ಡೋರ್ಸ್ ಅಂತ ಅನ್ನಬಹುದು, ಡೋರ್ಗಳೇನು ಹಾಕೋದಿಲ್ಲ, ಆ ಒಂದು ಅರ್ಥದಲ್ಲಿ ತಗೋಬಹುದು. ಡೊಮೆಸ್ಟಿಕ್ ಎಂಕ್ವೈರಿ ಅಂತ, ಕೌಟುಂಬಿಕ ಕಲಹ ಅಂತ. ರೈಟ್, ನೆಕ್ಸ್ಟ್, ಇದಕ್ಕೆ opposite judicial enquiry. Judicial enquiry ಅಂದ್ರೆ ಅದು ಓಪನ್ ಎಂಕ್ವೈರಿ. ಜುಡಿಷಿಯಲ್ ಎಂಕ್ವೈರಿ ಕೋರ್ಟ್ನಲ್ಲಿ ವಿಚಾರಣೆ ನಡೆಸ್ತಾ ಇದ್ರೆ ಯಾರ್ದಾದ್ರೂ ಆಗಲಿ ನೀವು ಹೋಗಿ ಜಾಗ ಇದ್ರೆ ಕುಂತ್ಕೋಬಹುದು, ಓಪನ್. ಅಂದ್ರೆ ಜುಡಿಷಿಯಲ್ ಎಂಕ್ವೈರಿಗೂ ಡೊಮೆಸ್ಟಿಕ್ ಎಂಕ್ವೈರಿಗೂ ಸಾಕಷ್ಟು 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 ವ್ಯತ್ಯಾಸಗಳಿದ್ದಾವೆ. Anyway, judicial enquiry CPC, CRPC, evidence act ಇವುಗಳನ್ನು ಆಧರಿಸಿ ಅವರು ಜಡ್ಜಸ್, ವೆಲ್ ಟ್ರೈನ್ಡ್ ಜಡ್ಜಸ್ ವಿಚಾರಣೆ ಮಾಡ್ತಾರೆ.
ಆ ಜುಡಿಷಿಯಲ್ ಎಂಕ್ವೈರಿನಲ್ಲಿ ಲಾಯರ್ಸ್ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಎಸ್, ಅಲ್ಲಿಯೂ ಸಹ ಜುಡಿಷಿಯಲ್ ಎಂಕ್ವೈರಿ ಲಾಂಗ್ ಟೈಮ್ ತೆಗೆದುಕೊಳ್ಳುತ್ತೆ. ಅಂತಿಮವಾಗಿ ಆರೋಪಗಳು ಸಾಬೀತಾಗಿದೆ ಅಂತಂದ್ರೆ ಜಡ್ಜೆ ದಂಡನೆಗಳನ್ನು ವಿಧಿಸ್ತಾರೆ. ಜಡ್ಜೆ ದಂಡನೆ, ವಿಚಾರಣೆ ಮಾಡೋದು ಜಡ್ಜೆ, ದಂಡನೆಗಳನ್ನು ವಿಧಿಸುವ ಅಧಿಕಾರ ಹೊಂದಿರೋದು ಅದೇ ಜಡ್ಜ್. ಮತ್ತೆ ಶಿಕ್ಷೆಗಳು ಯಾವುವು ಅಂತಂದ್ರೆ ಅಲ್ಲಿ ಜೈಲು ಶಿಕ್ಷೆ ಅಥವಾ ದಂಡನೆಗಳು ಅಥವಾ ಎರಡು ಆಗ್ಬಹುದು. ಓಪನ್. ನೆಕ್ಸ್ಟ್, ಈ ಕಡೆ ಡೊಮೆಸ್ಟಿಕ್ ಎಂಕ್ವೈರಿ ಅಂತಂದ್ರೆ ವಿಚಾರಣಾಧಿಕಾರಿ ಅಂದ್ರೆ ಒಬ್ಬರು ಗೌರ್ಮೆಂಟ್ ಆಫೀಸರ್, ಮನ್ನಣಾಧಿಕಾರಿ ಅವನು ಮತ್ತೊಬ್ಬ ಗೌರ್ಮೆಂಟ್ ಆಫೀಸರ್, ಆರೋಪಿತ ನೌಕರನು ಇದ್ದೇ ಇರ್ತಾನೆ. ಇಲ್ಲಿ ಡೊಮೆಸ್ಟಿಕ್ ಎಂಕ್ವೈರಿನಲ್ಲಿ ಅಂದ್ರೆ ಇಲಾಖಾ ವಿಚಾರಣೆಯಲ್ಲಿ ಲಾಯರ್ಸ್ಗೆ ಪ್ರವೇಶ ಇಲ್ಲ. ನೆಕ್ಸ್ಟ್, ಎಂಕ್ವೈರಿ ಆಫೀಸರ್ ಆರೋಪಗಳ ಬಗ್ಗೆ ವಿಚಾರಣೆ ಮಾಡಿ ಆರೋಪಗಳು ಸಾಬೀತಾಗಿದೆಯಾ ಇಲ್ಲವಾ ಅಂತ ಪೂರ್ಣ ಪ್ರಮಾಣದ ಅಭಿಪ್ರಾಯಗಳನ್ನ ಶಿಸ್ತು ಪ್ರಾಧಿಕಾರಿಗೆ ಸಲ್ಲಿಸಬೇಕು. ಅಂತಂದ್ರೆ ವಿಚಾರಣಾಧಿಕಾರಿಗೆ ಶಿಕ್ಷೆಗಳನ್ನು ವಿಧಿಸುವ ಅಧಿಕಾರ ಇಲ್ಲ. 10 ಆರೋಪಗಳಿದ್ದಾವೆ ಒಬ್ಬ ನೌಕರನ ಮೇಲೆ. ಆರೋಪಗಳು ಸತ್ಯಾಸತ್ಯತೆ ತಿಳಿಸ್ಬೇಕಷ್ಟೆ. ಈ ಆರೋಪ ಈ ಒಂದು ಕಾರಣಗಳಿಂದಾಗಿ ಸಾಬೀತಾಗಿದೆ, ಇದು ಸಾಬೀತಾಗಿದೆ, ಇದು ಸಾಬೀತಾಗಿದೆ, ನೀಡಿರತಕ್ಕಂಥ ಕಾರಣಗಳು ಈ ಆರೋಪ ಸಾಬೀತಾಗಿಲ್ಲ, ಈ ಆರೋಪ ಸಾಬೀತಾಗಿಲ್ಲ, ಇನ್ನೊಂದು ಆರೋಪ ಭಾಗಶಃ ಸಾಬೀತಾಗಿದೆ, ಅಷ್ಟೇ ವರದಿ ಕೊಡಬೇಕು ವಿಚಾರಣೆ ಮಾಡಿ, ಫಿನಿಶ್, ಅಷ್ಟೇ. ಶಿಕ್ಷೆ ಕೊಡುವ ಅಧಿಕಾರನೂ ಇಲ್ಲ, ಶಿಕ್ಷೆಗಳನ್ನ ಇಂಥದ್ದು ಕೊಡಿ ಅಂತ ಹೇಳುವ ಅಧಿಕಾರನೂ ವಿಚಾರಣಾಧಿಕಾರಿಗೆ ಇಲ್ಲ. ಅಷ್ಟೇ, ವಿಚಾರಣಾ ವರದಿ ಸಲ್ಲಿಸಿ ಅಂತಂದ್ರೆ ಕ್ಲೋಸ್, ಅಷ್ಟೆ. ಇನ್ನೆಲ್ಲ ಶಿಸ್ತು ಪ್ರಾಧಿಕಾರಿ ನೋಡ್ಕೊಳ್ತಾರೆ. ಹಾಗಾಗಿ ಡೊಮೆಸ್ಟಿಕ್ ಎಂಕ್ವೈರಿನಲ್ಲಿ ವಿಚಾರಣೆ ಮಾಡೋದೊಬ್ಬ ಅಧಿಕಾರಿ, ಶಿಕ್ಷೆಯನ್ನು ಕೊಡುವ ಮತ್ತೊಬ್ಬ ಅಧಿಕಾರಿ, ಸಾಮಾನ್ಯವಾಗಿ ನೇಮಕಾತಿ ಪ್ರಾಧಿಕಾರ ಅಥವಾ ಶಿಸ್ತು ಪ್ರಾಧಿಕಾರ. ಬಟ್ ಜುಡಿಷಿಯಲ್ ಎಂಕ್ವೈರಿನಲ್ಲಿ ಜಡ್ಜೆ ವಿಚಾರಣೆ ಮಾಡ್ತಾರೆ, ಜಡ್ಜೆ ಶಿಕ್ಷೆಗಳನ್ನು ವಿಧಿಸ್ತಾರೆ. ಲಾಯರ್ಸ್ಗೆ ಪ್ರವೇಶ ಇರುತ್ತೆ. ಡೊಮೆಸ್ಟಿಕ್ ಎಂಕ್ವೈರಿನಲ್ಲಿ ಲಾಯರ್ಸ್ಗೆ ಪ್ರವೇಶ ಇಲ್ಲ. ವಿಶೇಷ ಸಂದರ್ಭದಲ್ಲಿ ಲಾಯರ್ಸ್ಗೆ ಅನುಮತಿಯನ್ನ ಕೊಡಬಹುದು. ವಿಶೇಷ ಸಂದರ್ಭದಲ್ಲಿ. Generally law practitioners are not allowed. ವಿಶೇಷ ಸಂದರ್ಭ ಬಂದರೆ ಮತ್ತೆ ಅಷ್ಟೇ ಅನುಮತಿ ಕೊಡ್ತಾರೆ, ಲಾಯರ್ಸ್ಗೂ ಸಹ ಅನುಮತಿ ಕೊಡ್ತಾರೆ. Right, next. So criminal cases, ಕೋರ್ಟ್ನಲ್ಲಿ ವಿಚಾರಣೆ ಮಾಡುವ ಕ್ರಿಮಿನಲ್ ಕೇಸ್. ಇಲ್ಲಿ ಸಿವಿಲ್ ಕೇಸಸ್ ಏನು ಬರೋದಿಲ್ಲ. ಸರ್ಕಾರಿ ನೌಕರರ ಸಂಬಂಧ ಸಿವಿಲ್ ಕೇಸಸ್ ಇಲ್ಲ.
ಡಿಪಾರ್ಟ್ಮೆಂಟಲ್ ಎಂಕ್ವೈರಿ, ಇಲ್ಲ ಅಂದರೆ ಕ್ರಿಮಿನಲ್ ಕೇಸ್ ಅಷ್ಟೇ. ಸಿವಿಲ್ ಕೇಸ್ ಅಂದರೆ ಅವನು ವೈಯಕ್ತಿಕ, ಅದು ಯಾವುದೋ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟ. ಕ್ರಿಮಿನಲ್ ಕೇಸ್ ಅಂತಂದರೆ ಕೋರ್ಟ್, FIR, ಪ್ರಾಸಿಕ್ಯೂಷನ್ಗೆ ಅನುಮತಿ. ಯಾವ ಯಾವ ಕಾಯ್ದೆ ಅಡಿಯಲ್ಲಿ ಕ್ರಿಮಿನಲ್ ಕೇಸಸ್ಸನ್ನು ಹೂಡ್ತಾರೆ ಅಂತಂದರೆ Prevention of Corruption Act section 5 ನ ಪ್ರಕಾರ, ಅಂದರೆ ಲಂಚ ಸ್ವೀಕರಿಸಿದ್ದು ಮೇಲ್ನೋಟಕ್ಕೆ ಸಾಬೀತಾಯಿತು ಅಂತಂದರೆ ಅಷ್ಟೇ, FIR, ಕೋರ್ಟ್ಗೆ ಕೇಸ್ ಹಾಕೋದು, ಅದೇ ಕ್ರಿಮಿನಲ್ ಕೇಸ್. ಜಡ್ಜು ವಿಚಾರಣೆಗೆ ಕೈಗೆತ್ಕೊಳ್ತಾರೆ. ಇದನ್ನು ಲೋಕಾಯುಕ್ತ ಮಾಡುತ್ತೆ. ಲಂಚ ಪ್ರಕರಣಗಳನ್ನು ಪತ್ತೆ ಹಚ್ಚೋದು, ಸರ್ಕಾರಿ ನೌಕರರಲ್ಲಿ ಅಶಿಸ್ತು ಅದ್ರ ಬಗ್ಗೆ ತನಿಖೆ ಮಾಡೋದು ಲೋಕಾಯುಕ್ತ ಹಲವಾರು ಕರ್ತವ್ಯಗಳಲ್ಲಿ ಒಂದು, ಎರಡು. ಮತ್ತು IPC Indian Penal Code section 161 ನಿಂದ 165, 405, 409ರ ಪ್ರಕಾರ ಕ್ರಿಮಿನಲ್ ಮೊಕದ್ದಮೆಗಳನ್ನು ಹೂಡುವುದು. ಈ ಥರ IPC and Prevention of Corruption ಆಕ್ಟ್ನ ಅಡಿಯಲ್ಲಿ ಕ್ರಿಮಿನಲ್ ಪ್ರಕರಣಗಳನ್ನು ಹೂಡಬಹುದು. ಅದಕ್ಕೆ ಅನುಮತಿ ಅಂದರೆ ಪ್ರಾಸಿಕ್ಯೂಷನ್ ಬೇಕು ನೇಮಕಾತಿ ಪ್ರಾಧಿಕಾರಿ ಎಂದು. ಬಹುತೇಕ ಪ್ರಕರಣಗಳಲ್ಲಿ ಕ್ರಿಮಿನಲ್ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡ್ತಾರೆ, ಕೆಲವು ಪ್ರಕರಣಗಳಲ್ಲಿ ಅನುಮತಿ ಕೊಡೋದಿಲ್ಲ. ಕ್ರಿಮಿನಲ್ ಮೊಕದ್ದಮೆ ಹೂಡಲಿಕ್ಕೆ ಅನುಮತಿ ಕೆಲವು ಪ್ರಕರಣಗಳಲ್ಲಿ ಬೇಡ ಅಂತ ಹೇಳ್ತಾರೆ. ರೈಟ್, ಅವೆರಡು. ನೆಕ್ಸ್ಟ್, ನಾನು ಆಗ್ತಾನೆ ಹೇಳಿದೆ, ಸಸ್ಪೆನ್ಷನಲ್ಲಿಟ್ಟಾಗ, ವಿಚಾರಣೆ ನಡೀತಾ ಇರುವಾಗ, ದಂಡನೆ ಅವಧಿ ಇರುವಾಗ ಪ್ರಮೋಷನ್ ಇಲ್ಲ. ಇಷ್ಟೆಲ್ಲ ಯಾತಕ್ಕೆ ಅಂತ ಅಂದರೆ ಬಹಳ ಮುಖ್ಯವಾಗಿ ತಿಳ್ಕೋಬೇಕು. ಶುಕ್ರನೀತಿ ಅಂತ ಒಂದಿದೆ. ಶುಕ್ರನೀತಿ ಏನಪ್ಪ ಹೇಳುತ್ತೆ ಅಂತಂದ್ರೆ, ನೌಕರರಿಗೆ ಅವಮಾನ ಮಾಡಬೇಡಿ, ಕಠಿಣ ದಂಡನೆಗಳನ್ನು ವಿಧಿಸಬೇಡಿ, ಇತ್ಯಾದಿ ಇತ್ಯಾದಿ ಇದೆ ಶುಕ್ರನೀತಿ. ಸರ್ಕಾರಿ ನೌಕರರ ಬಗ್ಗೆನೇ ಹೇಳಿದೆ ಶುಕ್ರನೀತಿ. ಕಾರಣ ಯಾಕೆ ಆ ಥರ ಅವಮಾನ ಮಾಡಬಾರ್ದು, ಕಠಿಣ ದಂಡನೆಗಳನ್ನು ನೀಡಬಾರ್ದು, ಪದೇ ಪದೇ ಶಿಕ್ಷೆಗಳನ್ನು ನೀಡಬಾರ್ದು ಅಂತಂದ್ರೆ ಅವನಲ್ಲಿ ಮೊರಾಲಿಟಿ ಅನ್ನೋದು ಹೋಗ್ಬಿಡ್ತದೆ. ಅವನು ಮತ್ತಷ್ಟು ಉಗ್ರನಾದರೂ ಆಗ್ತಾನೆ.
ಸ್ವಲ್ಪ ಸಾಫ್ಟ್ ಟರ್ಮ್ನಲ್ಲಿ ಇರಬೇಕು ಅಂತ ನಾನು ಆಗಲೇ ಹೇಳಿದೆ. ವಿತ್ಹೋಲ್ಡಿಂಗ್ ಆಫ್ ಇಂಕ್ರಿಮೆಂಟ್ಸ್ ಬಹುತೇಕ ಪ್ರಕರಣಗಳಲ್ಲಿ ಮುಂದಿನ ಒಂದು ಇಂಕ್ರಿಮೆಂಟನ್ನು, ಮುಂದಿನ ಎರಡು ಇಂಕ್ರಿಮೆಂಟ್ಗಳನ್ನು ತಡೆ ಹಿಡಿಯಲು ಆದೇಶಿಸಿದೆ. ಇಷ್ಟೇ ಇರುತ್ತೆ. ಅಪರೂಪ ಅಂತ ಅಂದರೆ ಡಿಸ್ಮಿಸಲು, ಕಂಪಲ್ಸರಿ ರಿಟೈರ್ಮೆಂಟು ಇಂಥವು ಅಪರೂಪ, ಅಲ್ಲೊಂದು ಅಲ್ಲೊಂದು ಇರ್ತವೆ. ಜಾಸ್ತಿ ಅಂತಂದ್ರೆ ಇಂಕ್ರಿಮೆಂಟ್ಗಳನ್ನು ತಡೆ ಹಿಡಿಯೋದು. ಅದೇ ಶುಕ್ರ ನೀತಿ ಇಲ್ಲಿ ಅನ್ವಯ ಆಗುತ್ತೆ ಅನ್ನೋದಕ್ಕೆ ನಿಮಗೆ ಉದಾಹರಣೆ ಅಷ್ಟೇನೆ ಇದು. ಪದೇ ಪದೇ ಶಿಕ್ಷೆಗಳನ್ನು ಕೊಡಬೇಡಿ, ಅವಮಾನ ಮಾಡಬೇಡಿ ಅಂತ ಶುಕ್ರ ನೀತಿ. ಅಷ್ಟಕ್ಕೆ ಲಘು ದಂಡನೆಗಳಲ್ಲೇನೆ ಪ್ರಕರಣಗಳನ್ನು ಮುಕ್ತಾಯ ಮಾಡೋದು ನಾನು ಹೆಚ್ಚಾಗಿ ನೋಡಿದ್ದೇನೆ. ರೈಟ್. ಯಾಕಪ್ಪ ಇದು ಹೆಚ್ಚಾಗಿ ಶಿಕ್ಷೆಗಳು ಕೊಡಬೇಡಿ, ಅವಮಾನ ಮಾಡಬೇಡಿ ಅಂತ ಅಂದರೆ, Motiram Deksha versus North Eastern Frontier Railways AIR 1964 Supreme Court 600 611 ಒಂದು ಪ್ರಕರಣದಲ್ಲಿ ಏನು ಹೇಳಿದೆ ಅಂತ ಅಂದರೆ, in regard to honest, straightforward and efficient permanent civil service, ನಮ್ಮ ಸರ್ಕಾರದಲ್ಲಿ ಅತ್ಯಂತ ಪ್ರಾಮಾಣಿಕ, ನೇರ ನುಡಿ ಮತ್ತು ಸಮರ್ಥ ಶಾಶ್ವತ ನೌಕರರು, ನಾಗರಿಕ ನೌಕರರು ಇದ್ದರೆ it is of utmost importance even from the point of view of the state. ಯಾವುದೇ ಆಡಳಿತದಲ್ಲಿ ಪ್ರಾಮಾಣಿಕ ನೌಕರರಿರಬೇಕು, ನೇರ ನುಡಿಯ ನೌಕರರಿರಬೇಕು, ದಕ್ಷ ಅಧಿಕಾರಿಗಳಿರಬೇಕು, ಶಾಶ್ವತ ನೌಕರರು ಇರಬೇಕು. ಅಂತಂದ್ರೆ ಕಠಿಣ ದಂಡನೆಗಳನ್ನು ವಿಧಿಸಬಾರದು, ಅವಮಾನ ಮಾಡಬಾರದು, ಇತ್ಯಾದಿ ಇತ್ಯಾದಿ ಶುಕ್ರ ನೀತಿ. ಹಾಗಿದ್ರೆ ಏನಾಗುತ್ತೆ? They should enjoy sense of security. ಮೇಲಿಂದ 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 ಶಿಕ್ಷೆಗಳು ಕೊಡ್ತಾ ಇದ್ರೆ ಮಧ್ಯದಲ್ಲಿ ಅವನು ಬಿಟ್ಟು ಹೊಟ್ಟೋಗ್ಬಿಡ್ತಾನೆ. ಬಿಲ್ಡಿಂಗ್ ಕಟ್ತಾ ಇರ್ತಾರೆ, ನೌಕರರು ಇರ್ತಾರೆ, ಮೇಸ್ತ್ರಿ ಇರ್ತಾನೆ. ದಿನ ಬೆಳಗಾದ್ರೆ ಬೈತಾ ಇದ್ರೆ, ದಿನ ಬೆಳಗಾದ್ರೆ ಐ ಹೋಗ್ ನಿನಗೆ ಅರ್ಧ ಸಂಬಳ, ಹೋಗಿ ನೀನೇ ಕೆಲಸ ಮಾಡಿ ಅಂತ ಇದ್ರೆ ಒಂದ್ಸಲ, ಎರಡು ಸಲ, ಮೂರು ಸಲ ನೋಡ್ತಾನೆ, ಬಿಟ್ಟು ಹೋಗ್ತಲೇ ಇರ್ತಾನೆ. ಮತ್ತೆ ಆ ಮೇಸ್ತ್ರಿಯ ಕಷ್ಟ, ಮತ್ತೆ ಕೆಲಸಗಾರನ ಹುಡ್ಕೊಂಡು ಬರೋದು ಅಂತಂದ್ರೆ ಅಷ್ಟು ಬೇಸರ ಪಡಿಸಬಾರ್ದು, ಅಷ್ಟು ಬೇಸರ ಪಡಿಸಬಾರ್ದು ನೌಕರರಿಗೆ. ಆ ಥರ ಇದ್ದಾಗ ಏನಾಗುತ್ತೆ ಅಂತ ಅಂದ್ರೆ ನೌಕರರು they feel a sense of security. ಹೌದು, ನಾನು ಇಲ್ಲಿ ಕ್ಷೇಮವಾಗಿ ಕೆಲಸ ಮಾಡಿಕೊಂಡು ಸಂಪಾದನೆ ಮಾಡಿ ನನ್ನ ಜೀವನ ಸಾಗಿಸಬಹುದು ಅನ್ನುವತಕ್ಕಂಥ ಒಂದು ನಂಬಿಕೆ ಬರಬೇಕು. ಅದೇ ಹೇಳೋದು, ನಾನೆಲ್ಲ ಹೇಳ್ತಾ ಇರೋದು ಒಂದು ಸುಪ್ರೀಂ ಕೋರ್ಟ್ ತೀರ್ಪಿದು.
They should enjoy a sense of security which alone can make them independent and truly efficient. ಯಾರಿಗೆ ಸೆಕ್ಯೂರಿಟಿ ಇದೆ, ಇಲ್ಲಿ ಯಾರ ಸರ್ವಿಸಸ್ಗೆ ಧಕ್ಕೆ ಇಲ್ಲ, ಗೌರವಕ್ಕೆ ಧಕ್ಕೆ ಇಲ್ಲ, ಸುರಕ್ಷಿತವಾಗಿ ನಾವು ಕೆಲಸ ಮಾಡಿಕೊಂಡಿರಬಹುದು ಅಂತ ಅನಿಸುತ್ತೆ, ಅಲ್ಲಿ ಸ್ವತಂತ್ರವಾಗಿ ನೌಕರರು ಇರ್ತಾರೆ ಮತ್ತು ದಕ್ಷತೆಯಿಂದ ಕೆಲಸ ಮಾಡ್ತಾರೆ. ಅದೇ ತಾನೇ ಸರ್ಕಾರಕ್ಕೆ ಬೇಕಾಗಿರೋದು. ಹಾಗಾಗಿ ಇದು ಸುಪ್ರೀಂ ಕೋರ್ಟ್ ಆದೇಶ ನಾನು ಹೇಳಿದ್ದು. ಸೊ ಈ ಒಂದು ಬ್ಯಾಕ್ಗ್ರೌಂಡ್ನಲ್ಲಿ ಈ ಒಂದು ಶಿಸ್ತು ಪ್ರಕರಣಗಳು ಇದ್ದಾವೆ. ಇನ್ನು ವಿಚಾರಣೆ ನಡೆಸೋದು ಹೇಗೆ ಮತ್ತು ವಿಚಾರಣಾಧಿಕಾರಿಯ ಪಾತ್ರ ಏನು ಮತ್ತು ಮಂಡನಾಧಿಕಾರಿಯ ಪಾತ್ರ ಏನು ಮತ್ತು ಜಂಟಿ ವಿಚಾರಣೆ ಮತ್ತು ಲೋಕಾಯುಕ್ತ ವಿಚಾರಣೆ, ಇವುಗಳ ಬಗ್ಗೆ ಮುಂದಿನ ಅವಧಿಯಲ್ಲಿ ನಾವು ತಿಳಿದುಕೊಳ್ಳೋಣ. ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳು.